ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕೇಣಿಯಲ್ಲಿ ಗ್ರೀನ್ ಫೀಲ್ಡ್ ಖಾಸಗಿ ಬಂದರು ಯೋಜನೆ ಖಂಡಿಸಿ ಸಮುದ್ರಕ್ಕೆ ಇಳಿದು ಪ್ರತಿಭಟಿಸಿದ ಎಂಎಲ್ಸಿ ಗಣಪತಿ ಉಳುವೇಕರ್. ಕೇಣಿ ಗ್ರೀನ್ ಫೀಲ್ಡ್ ಖಾಸಗಿ ಬಂದರು ಯೋಜನೆಯ ಸಮೀಕ್ಷೆಗೆ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ನಿಷೇಧಾಜ್ಞೆ ನಡುವೆಯೇ ಪ್ರತಿಭಟನಾ ನಿರತ ಮೀನುಗಾರರೊಂದಿಗೆ ವಿಧಾನ ಪರಿಷತ್ ಶಾಸಕರಾದ ಗಣಪತಿ ಉಳುವೇಕರ್ ಅವರು ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆಗೆ ಯತ್ನಿಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾಲ್ಕು ಸಾವಿರದ ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜೆಎಸ್ಡಬ್ಲ್ಯೂ ಕಂಪನಿಯು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಕೇಣಿಯಲ್ಲಿ ಗ್ರೀನ್ಫೀಲ್ಡ್ ಖಾಸಗಿ ಬಂದರು ಯೋಜನೆಯ ಸರ್ವೆ ಕಾರ್ಯ ಮಾಡಲು ಮುಂದಾಗಿದೆ. ಇದಕ್ಕೆ ಅನುಮತಿ ನೀಡಿದ ಜಿಲ್ಲಾಡಳಿತದ ಈ ನಡೆಯನ್ನು ಖಂಡಿಸಿ ಮೀನುಗಾರರು ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಮೂವರು ಮಹಿಳೆಯರು ಸಮುದ್ರಕ್ಕೆ ಹಾರಿದ್ದಾರೆ. ಮೂವರು ಮಹಿಳೆಯರನ್ನ ಪೊಲೀಸ್ ಸಿಬ್ಬಂದಿ ರಕ್ಷಿಸಿದ್ದಾರೆ. ಸರ್ವೆ ಕಾರ್ಯ ನಿಲ್ಲಿಸುವವರೆಗೂ ಉಗ್ರ ಪ್ರತಿಭಟನೆ ಮಾಡುತ್ತೇವೆ. ಬಂದರು ಯೋಜನೆಯನ್ನು ಕೈಬಿಡದಿದ್ದರೆ ಮತ ಬಹಿಷ್ಕಾರ ಜೊತೆ ಸಾಮೂಹಿಕವಾಗಿ ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಕಡಲ ತೀರದಲ್ಲಿ ಸೇರಿದ ನೂರಾರು ಮೀನುಗಾರಿಕಾ ಮಹಿಳೆಯರು ಎಚ್ಚರಿಕೆ ನೀಡಿದರು.
ಕೇಣಿ ಅಷ್ಟೇ ಅಲ್ಲ, ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರದ ಯೋಜನೆಗಳು ಬಂದು ಒಂದು ಮೀನುಗಾರಿಕೆಗೆ ಒಂದು ಮಾರಕ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ವಂಶ ಪರಂಪರೆಯಿಂದ ಏನು ಮೀನುಗಾರಿಕೆ ಸಣ್ಣ ದೋಣಿಯಿಂದ ಹಿಡಿದು, ಕಂಟ್ಲಿಯಿಂದ ಹಿಡಿದು, ಬೀಡುಬಲೆಯಿಂದ ಹಿಡಿದು ಬಹಳಷ್ಟು ಮೀನುಗಾರಿಕೆ ಮಾಡ್ತಾ ಬಂದಿದ್ದೇವೆ. ಮತ್ತು ಮೀನುಗಾರರಲ್ಲಿ ಈಗಾಗಲೇ ಹೆಚ್ಚಿನ ಓದವರು ಕಡಿಮೆ ಮತ್ತು ಬಹಳಷ್ಟು ಉದ್ಯೋಗ ಇಲ್ಲದೆ ಬಹಳಷ್ಟು ಜನ ಇದ್ದಾರೆ. ಅದಕ್ಕಾಗಿ ಇಲ್ಲಿಯ ಒಂದು ಕೇಣಿಯ ಎಲ್ಲ ಮೀನುಗಾರರ ಒಂದು ನಾನು ಅವರ ಹತ್ರ ಚರ್ಚೆ ಮಾಡಿದಾಗ ಅವರ ಒಂದೇ ಇಚ್ಛೆ, ಈ ಭಾಗದಲ್ಲಿ ವಾಣಿಜ್ಯ ಬಂದರು ಮಾಡಿದ್ರೆ ತಮ್ಮನ್ನು ಇಲ್ಲಿಂದ ಎಬ್ಬಿಸ್ತಾರೆ, ಮತ್ತೆ ಅದೇ ರೀತಿ ಮೀನುಗಾರಿಕೆಗೆ ತೊಂದರೆ ಆಗ್ತದೆ ಅಂತ ಎಲ್ಲರೂ ಸಹಮತದಿಂದ ನನ್ನನ್ನು ಹೇಳಿದ್ರು. ಹಾಗಾಗಿ ನಾನು ಬೆಳಿಗ್ಗೆ ಅವರೊಟ್ಟಿಗೆ ಬಂದು ಪ್ರತಿಭಟನೆಗೆ ಕೂತ್ಕೊಂಡಿದ್ದೇನೆ. ಅದರಂತೆ ಮುಂದಿನ ದಿವಸದಲ್ಲಿ ಸರ್ಕಾರದ ಯೋಜನೆ ಯಾವುದು ಈ ಕರಾವಳಿ ಭಾಗದ ಮೀನು ಸಮುದ್ರದಲ್ಲಿ ಪ್ರತಿಯೊಂದು ಈಗಾಗಲೇ ಈ ಈ ಒಂದು ವಿಷಯ ಗಮನಕ್ಕೆ ಬಂದ ಕೂಡಲೇ ನಮಗೆ ಗೊತ್ತಾಗ್ತದೆ. ಈ ಸರ್ಕಾರದಿಂದ ಆಗಲಿ ಮತ್ತು ಯಾವುದು ಸರ್ಕಾರ ಇದ್ದಾಗ ಮೀನುಗಾರರಿಗೆ ಬಹಳಷ್ಟು ಕಡೆಗಣಿಸ್ತಾ ಇದ್ದಾರೆ. ಯಾಕಂದ್ರೆ ಯೋಜನೆಗಳಲ್ಲಿ ಕೇಂದ್ರ ಸರ್ಕಾರದಿರ್ಲಿ, ರಾಜ್ಯ ಸರ್ಕಾರದಿರ್ಲಿ, ಒಂದು ಯೋಜನೆ ತಯಾರು ಮಾಡ್ತಾರೆ. ಆ ತಯಾರು ಮಾಡಿದಾಗ ನಮ್ಮ ಕೇರಳ ಮಾದರಿಯಲ್ಲೂ ಮತ್ತು ಅಂತಾರಾಷ್ಟ್ರೀಯ ಮಾದರಿಯಲ್ಲೂ ನಮಗೆ ಜಿಲ್ಲೆಗೆ ಕೊಡ್ತಾರೆ. ಯಾಕಂದ್ರೆ ಆ ಜಿಲ್ಲೆಗೆ ಕೊಟ್ಟ ಕೂಡಲೇ, ಆ ಜಿಲ್ಲೆಗೆ ಕೊಟ್ಟಾದ ನಂತರ ಆ ನಮ್ಮ ಜಿಲ್ಲೆಯವರು ಅಷ್ಟು ಕೋಟಿ ದುಡ್ಡು ಹಾಕಿ ಹಾಕುವಂತ ಶಕ್ತಿನೂ ಕೂಡ ಇರುವುದಿಲ್ಲ. ಹಾಗಾಗಿ ನಾನು ದಯವಿಟ್ಟು ಸರ್ಕಾರಕ್ಕೂ ಜಿಲ್ಲಾಡಳಿತಕ್ಕೂ ಆ, ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನಮ್ಮ ಮೀನುಗಾರರಿಗೆ ಒಂದು ನ್ಯಾಯ ಒದಗಿಸಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.